ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾತ್ಯಾಯನಿ ಹಾಗೆ ಸಹನಾ ಸೇರ್ಕೊಂಡು ಇಡೀ ಮನೆನೇ ಸ್ಮಶಾನ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇನ್ನೂ ಕೂಡ ಕಾತ್ಯಾಯನಿಗೆ ಬುದ್ಧಿ ಬಂದಲ್ವಾ? ಇಲ್ಲಿ ಸಹನಾ ಹೊಸ ಪ್ಲಾನ್ ಏನಾಗಿದೆ? ಇಲ್ಲಿ ಮನೇಲಿ ಒಂದು ದೊಡ್ಡ ರಣರಂಗ ನಡೆಯೋದಕ್ಕೆ ವೇದಿಕೆ ಸಿದ್ಧಗೊಳ್ತದೆ. ಆ ಕಡೆ ರಾಜಿ ತಿರುಗಿ ಬದಲ ಸಹನಾಗೆ ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನೂ ಕೂಡ ಸಹನ ಬದಲಾಗಿಲ್ಲ, ಇನ್ನೂ ಕೂಡ ಅವಳ ವಕ್ರ ಬುದ್ಧಿ ಹಾಗೆ ಇದೆ. ಇಲ್ಲಿ ಮಗುವಿನ ಮುಖ ನೋಡಿ ಇಡೀ ಮನೆ ಅವಳಿಗೆ ಕ್ಷಮೆ ಕೊಡ್ತು. ಮೊದಲಲ್ಲಿ ಅವಳಿಗೆ ಕ್ಷಮೆ ಕೊಟ್ಟಿದ್ದು ಸುಮನ, ಆದರೆ ಕ್ಷಮೆ ಕೊಟ್ಟರು ಕೂಡ ಸಹನ ಬದಲಾಗಿಲ್ಲ. ಕಾತ್ಯಾಯನಿ ಮತ್ತು ಅವರ ಮಗಳ ಹತ್ರ ಬಂದಿದೆ, ಇವತ್ತು ನನಗೆ ಈ ಸ್ಥಿತಿ ಬಂದಿದೆ, ಇವತ್ತು ನನ್ನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ಟ್ರೈ ಮಾಡಿದೆ ಆ ಸುಮನ. ಅವತ್ತು ಹೂ ಮಾರೋಳು, ಆ ಹೂವಿನ ವಿಷಯದಲ್ಲಿ ಅಂದು ನನಗೆ ದಾರಿಲಿ ಮಾಡಿದ ಅವಮಾನನೇ ಸಹಿಸ್ಕೊಳ್ಳಿಲ್ಲ. ಅಂಥದ್ರಲ್ಲಿ ಇವತ್ತು ನನ್ನ ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿದ್ಲು ಅಂದರೆ ಅದನ್ನು ನಾನು ಸಹಿಸ್ಕೊಳ್ಳೋಕ್ಕಾಗತ್ತಾ? ಅವಳು ನಮಗೆ ಮಿತಿ ಮೀರಿ ಬೆಳೀತಿದ್ದಾಳೆ. ಆ ರೀತಿ ಬೆಳೆಯೋದಕ್ಕೆ ಅವಕಾಶ ಕೊಡಬಾರ್ದು ಅಂದರೆ ಈ ಮನೇಲಿ ಹೆಣ ಬೀಳಬೇಕು ಅಂತ ಹೇಳ್ತಿದ್ದಾಗೆ ಕಾತ್ಯಾಯನಿ ಮತ್ತು ಅವರ ಮಗಳು ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ ನೀನು? ಹಾಗಿದ್ರೆ ಇನ್ನೂ ಕೂಡ ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಇನ್ನೂ ಕೂಡ ಬದಲಾಗಿಲ್ವಾ ನೀನು ಅಂದಾಗ, ಹೇಗೆ ಬದಲಾಕೋಕ್ಕಾಗತ್ತೆ? ನಾನು ಈ ಮನೆಗೆ ಬಂದಿದ್ದೆ ಈ ಮನೆ ಮೇಲೆ ದ್ವೇಷ ಸೇಟನ್ನು ತೀರಿಸ್ಕೊಂಡು ಇಡೀ ಆಸ್ತಿನ ಹೊಡಿಬೇಕು ಅಂತ. ಅದಕ್ಕೋಸ್ಕರ ನಾನು ಒಂದು ಡಿಸೈಡ್ ಮಾಡಿದ್ದೇನೆ, ಈ ಮನೇಲಿ ಹೆಣನ ಬೀಳಿಸ್ಬೇಕು, ಸಾಯಿಸ್ಬೇಕು, ಆಗ ಮಾತ್ರ ನಾವು ಅಂದ್ಕೊಂಡಿರೋದು ಆಗೋಕ್ಕೆ ಸಾಧ್ಯ. ಅದೇ ವರ್ಷ ತಿಂಗ್ಳುಗಟ್ಟಲೆ ಅಲ್ಲ, ಜಸ್ಟ್ ಏನೇ ಇದ್ರೂ ಎಲ್ಲವೂ ಕೂಡ ಇನ್ನೊಂದು ವಾರದಲ್ಲಿ ನಡಿಬೇಕು ಅಂತಿದ್ದಾರೆ. ಏನು ನಿನ್ನ ಪ್ಲ್ಯಾನ್ ಅಂತಿದ್ರೆ, ನೀವು ನನಗೆ ಕೈ ಜೋಡಿಸಿದ್ರೆ ಖಂಡಿತ ನಾವು ಈ ಪ್ಲ್ಯಾನನ್ನು ಮಾಡ್ಬೋದು ಅಂತ ಹೇಳ್ತಿದ್ದಾಳೆ ಸಾಧನ. ನಾವು ಮಾಡಿದ್ರೆ ನಮಗೇನು ಲಾಭ ಸಿಗತ್ತೆ ಅಂತ ಕೇಳ್ತಿದ್ದಾರೆ ಕಾತ್ಯಾಯಿನಿ. ಏನು ಅಂದ್ರೆ, ಇಡೀ ಆಸ್ತಿ ಹೊಡೆಯೋದು ನಮ್ಮ ಪ್ಲ್ಯಾನ್ ಆಗಿತ್ತು, ಆದರೆ ಇದರಲ್ಲಿ ನೀವೇ ಜಾಸ್ತಿ ಶೇರ್ ತಗೊಳ್ಳಿ, ನನಗೆ ಒಂದು ಕಂಪ್ನಿ ಬಿಟ್ಕೊಡಿ ಸಾಕು. ಆದರೆ ಈ ಮನೆ ಸರ್ವನಾಶ ಆಗಬೇಕು, ಈ ಮನೆ ಸ್ಮಶಾನ ಆಗಬೇಕು ಅಂತ ತಾರ. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ ಇಲ್ಲಿ. ಅದಕ್ಕೆ ಈ ಕಡೆ ನೀವು ಏನೂ ಮಾಡಬೇಡಿ ಅತ್ತ, ನೀವು ಜಸ್ಟ್ ಒಂದು ಕೆಲಸ ಮಾಡಿ. ನೀವು ಮಾಡಬೇಕಾಗಿರೋದು ಒಂದೇ ಕೆಲಸ, ನೀವು ಹೋಗಿ ಮಾವನ ಹತ್ರ ಆಸ್ತಿ ಕೇಳಿ ಅಂತ ಹೇಳ್ತಿದ್ರೆ, ಆಸ್ತಿ ಕೇಳ್ತಾನೆ ಇದ್ದೀನಲ್ಲ, ಎಲ್ಲಿ ಕೊಡ್ತಿದ್ದಾರೆ ಅವರು? ನಾನು ದಿನ ಮಾಡ್ತಿರೋದೇ ಅದೇ ಕೆಲಸ ಅಲ್ವಾ ಅಂತ ಕಾತ್ಯಾಯನಿ ಹೇಳ್ತಿದ್ದಾರೆ. ಖಂಡಿತ ಮಾಡ್ತಿದ್ರ, ಆದರೆ ನೀವು ಮಾಡೋ ದಾಟಿ ಸರಿ ಇಲ್ಲ ಆತ. ನೀವು ಹೋಗ್ಬಿಟ್ಟು ಆಸ್ತಿ ಕೇಳ್ತೀರಾ, ಅದಾದ ನಂತರ ನಿಮ್ಮ ಮನೆಯವ್ರನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತೀರಾ. ಅದಕ್ಕೆ ಮನೆಯವ್ರು ಯಾರು ಕೂಡ ಬಗ್ಗೋದಿಲ್ಲ. ಸಾಯಿಸ್ತೀನಿ ಅಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಹೋಗ್ಬಿಟ್ಟು ಆಸ್ತಿ ಕೇಳಬೇಕು. ಮಾವ ಇಲ್ಲ ಆಗೋದಿಲ್ಲ ಅಂತ ಹೇಳಿದಾಗ ನಾನೇ ಸತ್ತೋಗ್ತೀನಿ ಅಂತ ಹೇಳಿ ಮರುದಿನ ಉಪವಾಸ ಮಾಡಿ ಮೂರನೇ ದಿನ ನೋಡಿ ಅತ್ತೆ ಮಾವನ ನಡುವೆ ಹೇಗೆ ಜಗಳ ಶುರುವಾಗುತ್ತೆ ಅಂತ. ಖಂಡಿತ ಅಲ್ಲಿ ಮಾವ ನಿಮಗೆ ಆಸ್ತಿ ಕೊಡೋಕೆ ಬಂದೇ ಬರ್ತಾರೆ. ಜೊತೆಗೆ ಅದರ ನಡುವೆ ಇಲ್ಲಿ ಅತ್ತೆ ಮಾಡ್ಕೊಂಡಿದ್ದಂಥ ಸಿಟ್ಟಿಗೆ ಅವರು ಎದೆ ಇಟ್ಕೊಂಡು ಬಿದ್ದು ಹೋಗ್ಬಿಡ್ತಾರೆ. ಆ ನಂತರ ನಾನೇ ಅವ್ರಿಗೆ ಹೋಗಿ ಟ್ಯಾಬ್ಲೆಟ್ಸ್ ಕೊಡ್ತೀನಿ. ಕೊಡೋ ಟ್ಯಾಬ್ಲೆಟ್ಸ್ ಹೇಗಿರುತ್ತೆ ಗೊತ್ತಾ?
ಒಂದ್ 4 ಗಂಟೆಲಿ ಅವರ ಜೀವ ಹೊರಟೋಗುತ್ತೆ. ಅವ್ರ ಜೀವ ಹೋಗ್ತಿದ್ದಾಗೆ ಅಯ್ಯೋ ನನ್ನ ಗಂಡನ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ, ಜಗಳ ಮಾಡಿ ಅವ್ರು ಹೆದೆ ಇಟ್ಕೊಂಡು ಸತ್ತೋಗ್ಬಿಟ್ರಲ್ಲ ಅಂತ ಅತ್ತೆನೂ ಸತ್ತೋಗ್ತಾರೆ. ತದನಂತರ ಇಡೀ ಆಸ್ತಿ ನಮ್ಮಂತೆ ಆಗತ್ತೆ ಅಂತಿದ್ರೆ ನಿಮ್ಮ ಅತ್ತೆ ಮಾವ ಸತ್ತ ಮೇಲೆ ನಿನಗೆ ಯಾರು ಆಸ್ತಿ ಕೊಡ್ತಾರೆ ಅಂತ ಅದ್ ಕಾತ್ಯಾಯಿನಿ ಕೇಳ್ತಿದ್ದಾರೆ. ಯಾರು ಕೊಡ್ತಾರೆ ಅಂದ್ರೆ ಸತ್ತ ಮೇಲೆ ಮಕ್ಳಿಗೆ ಅಲ್ವಾ ಆಸ್ತಿ ಬರುವುದು. ಅಂಥದ್ರಲ್ಲಿ ನನ್ನ ಗಂಡ ಜೈ ದೊಡ್ಡ ಮಗ ಅಂದಮೇಲೆ ಅವನಿಗೆ ಜಾಸ್ತಿ ಪಾಲ್ ಬರುತ್ತೆ. ತೀರ್ಥ ಸುಮನ ಅಂತೂ ಅತ್ತೆ ಮಾವನೇ ಇಲ್ಲ ಅಂದಮೇಲೆ ನಮ್ಗೆ ಆಸ್ತಿ ಬೇಕು ಬೇಕು ಯಾರಿಗೆ ಬೇಕು ಅಂತ ಹೋಗ್ತಾನೆ. ಆ ಕಡೆ ಇನ್ನು ಉಳಿದಿರೋದು ಸುಭಾಷ್ ರಾಜಿ. ಸುಭಾಷ್ ಅಂತೂ ಕೇಳೋದಿಲ್ಲ, ಈ ಕಡೆ ರಾಜಿ ಅಂತೂ ನನಗೆ ಆಸ್ತಿ ಬೇಕೇ ಬೇಕು ಅಂತ ಜಗಳ ಮಾಡ್ತಾಳೆ. ಅವಳಿಗೆ ಆ ಕೈಲಿ ಕೊಟ್ಟು ಈ ಕೈಲಿ ಕಿತ್ಕೊಳ್ಳೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀವೇನು ಯೋಚನೆ ಮಾಡಬೇಡಿ ಅಂತಾರೆ. ಹಾಗಿದ್ರೆ ನನ್ನ ಮಗಳು ಸಾವಿಗೆ ಕಾರಣ ಆಗಿದ್ದು ನಿನ್ನ ಗಂಡ, ಅವನನ್ನು ಏನು ಮಾಡಬೇಕು ಅಂತ ಕೇಳ್ತಿದ್ದಾರೆ ಇಲ್ಲಿ ಅಮ್ಮ ಮಗಳು ಇಬ್ರು ಕೂಡ. ನೀವು ಏನು ಬೇಕಿದ್ರು ಮಾಡ್ಕೊಳ್ಳಿ, ನನ್ಗೆ ಆಸ್ತಿ ಬರಬೇಕು ಅಷ್ಟೇ ಅಂದಾಗ ಏನು ಮಾತಾಡ್ತಿದ್ಯಾ, ನಿನ್ನ ಗಂಡನ್ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತಿದ್ಯಾ ಅಂತ ಇಲ್ಲಿ ಕೇಳ್ತಾ ಇದ್ದಾಳೆ ಇಲ್ಲಿ ಕಾತ್ಯಾಯಿನಿ ಅವರ ಮಗಳು. ನನಗೆ ಗಂಡನ ಮೇಲೆ ಯಾವುದೇ ರೀತಿ ಪ್ರೀತಿ ಗೀತಿ ಏನೂ ಇಲ್ಲ, ನಾನೇ ಮನೆಗೆ ಬಂದಿದ್ದು ನನ್ನ ಅಪ್ಪನ ಆಸ್ತಿನ ಕಿತ್ಕೊಂಡಿದ್ದಕ್ಕೆ ಈ ಕೇಶವ ಪ್ರಸಾದ್ ಮೇಲೆ ಸೇಡ್ ತೀರಿಸ್ಕೊಂಡು ಇಡೀ ಆಸ್ತಿನ ಹೊಡಿಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ ನಾನು ಈ ಮನೆಗೆ ಬಂದಿದ್ದು. ನನ್ನ ಸೀಟ್ ತೀರಿದ್ರೆ ಮುಗೀತು, ಅವನನ್ನು ಕಟ್ಕೊಂಡು ನನಗೇನಾಗಬೇಕು ಅಂತ ಹೇಳ್ತಿದ್ದಾಗೆ ಅಮ್ಮ ಮಗಳಿಗೆ ಶಾಕ್ ಆಗುತ್ತೆ. ಜೊತೆಗೆ ನೀವು ನನಗೆ ಭಾಷೆ ಕೊಟ್ಟು ಪ್ರಾಮಿಸ್ ಮಾಡಿ ನನ್ನ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಿ ಅಂತ ಕೈ ಇಟ್ಕೋತಿದ್ದಾಗೆ ಈ ಕಡೆ ಮೂವರು ಕೂಡ ಕೈ ಇಟ್ಕೊಂಡಿದ್ದ ಹೊಸ ಪ್ಲಾನ್ ಮಾಡ್ತಿದ್ದಾರೆ ಕೇಶವ ಪ್ರಸಾದನ ಅಂತ್ಯಗೊಳಿಸೋದ್ರ ಮುಖಾಂತರ ಇಡೀ ವಂಶನೇ ಸರ್ವನಾಶ ಮಾಡೋದಕ್ಕೆ. ನಂತರ ಇಲ್ಲಿ ಕೈ ಜೋಡಿಸೇ ಬಿಟ್ರು ಕಾತ್ಯಾಯಿನಿ ಅವರು. ನಿಜಾನ ಸುಳ್ಳ ಇಲ್ಲಿ ಸಾಧನಾಗೆ ಕೆಟ್ಟ ತೋಡೋಕೆ ಶುರು ಮಾಡ್ಕೋತಾರೆ ಕಾತ್ಯಾಯಿನಿ ಅವರು ಹಿಂಬದಿಯಿಂದ, ಇನ್ನೂ ಕೂಡ ಗೊತ್ತಿಲ್ಲ. ಆತ ಕಡೆ ರಾಜಿ ಯೋಚನೆ ಮಾಡ್ತಿದ್ದಾಳೆ, ಅಂದಿದ್ದೆಲ್ವೂ ನಿಜಾನ, ಸಾಧನ ಅಕ್ಕ ಇಂಥ ಕೆಲಸ ಮಾಡ್ಬಿಟ್ರಾ ಅಂತ. ಅದಕ್ಕೆ ಸರಿಯಾಗಿ ಸಾಧನ ಬರ್ತಾಳೆ. ರಾಜಿ ನೀನು ಕೂಡ ಅವ್ರ ಮಾತನ್ನ ನಂಬಿಟ್ಯಾ, ನಾನು ಹೇಳಿದ್ದೆ ಅಲ್ವಾ ಅವತ್ತು, ನಿಮ್ಮ ಅಕ್ಕ ಬೇಕಿದ್ರೆ ಒಂದಿನ ನಾನೇ ನಿನ್ನ ಅಣ್ಣನ ಸಾವಿಗೆ ಕಾರಣ ಆಗಿದ್ದೀನಿ ಅಂತ ಹೇಳ್ಬಿಡ್ತಾಳೆ ಅಂತ ನೋಡಿದ್ಯಾ, ಅಂತ ದಿನನೇ ಬಂದ್ಬಿಡ್ತು, ನನ್ನ ಮನೆಯಿಂದನೇ ದಬ್ಬು ಹಾಗೆ ಮಾಡ್ಬಿಟ್ಲು, ಎಷ್ಟು ಕಿಲಾಡಿ ನಿಮ್ಮಕ್ಕ. ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ರಾಜಿ, ನನಗೇನಂತ ದ್ವೇಷ, ನನಗೆ ಕೆಲಸ ಇದೆ, ನಾನು ಯಾಕೆ ತೀರ್ಥನ ವಿಷಯದಲ್ಲಿ ತಲೆ ಹಾಕ್ಲಿ, ನಿಮ್ಮ ಅಣ್ಣ ಯಾರು ಅಂತಾನೆ ನನಗೆ ಗೊತ್ತಿರಲಿಲ್ಲ, ಅಂಥದ್ರಲ್ಲಿ ನಾನು ಯಾಕೆ ಅವನ್ನ ಕೊಲ್ಲೋದಕ್ಕೆ ಹೋಗ್ಲಿ. ಆ ರೀತಿ ಮಾಡಬೇಕು ಅಂದರೆ ಇಷ್ಟು ವರ್ಷ ನಾನೇ ಕಂಪ್ನಿನ ನಡೆಸ್ತಿದ್ದೆ, ಯಾವತ್ತೂ ಈ ಮನೆ ಮೇಲಿನ ಆಸ್ತಿನ ನಾನು ನನ್ನಂತೆ ಮಾಡ್ಕೋಬಹುದಿತ್ತಲ್ವ, ಇಲ್ಲಿ ತನಕ ಕಾಯ್ಬೇಕಿತ್ತ, ನಾನು ತಪ್ಪು ಮಾಡಿಲ್ಲ, ಆ ರೀತಿ ನಿನಗೂ ಅನ್ಸಿದ್ರೆ ಹೇಳ್ಬಿಡು ಅಂತ ಹೇಳ್ತಿದ್ರೆ ಖಂಡಿತ ಅಕ್ಕ ನೀವೇನು ಯೋಚನೆ ಮಾಡಬೇಡಿ, ಆ ಮಂಗಳಬನ್ ಮಾತನ್ನ ಈ ವಿಜಯಮ್ಮನ ಮಾತನ್ನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ, ಅವ್ರು ನನಗೆ ಎಷ್ಟು ಕಾಟ ಕೊಟ್ಟಿದ್ದಾರೆ ನಮ್ಮ ಫ್ಯಾಮಿಲಿಗೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ಏನೂ ಕೂಡ ಅನ್ಕೋಬೇಡಿ, ನಾನು ನಿಮ್ಮನ್ನ ನಂಬ್ತೀನಿ ಅಂದಾಗ ನೀನಾದರೂ ನನ್ನ ನಂಬಿದ್ಯಲ್ಲ, ತುಂಬ ಖುಷಿ ಆಗ್ತದೆ ರಾಜಿ ಅಂತ ಹೇಳಿ ಮುಸ್ಲೆ ಕಣ್ಣೀರು ಹಾಕಿ ಅಲ್ಲಿಂದ ಹೋಗ್ತಾರೆ. ಪಾಪ ಇನ್ನೋಸೆಂಟ್ ರಾಜಿ ಮಕ್ಕರಾಗ್ತಿದ್ದಾಳೆ, ಮಂಗ ಮಾಡ್ತಿದ್ದಾಳೆ ಈ ಕಡೆ ಸಾಧನ ರಾಜಿನ ಅಂತ ಹೇಳ್ಬೋದು. ನಂತರ ಆ ಕಡೆ ಸುಮನ ರೂಮ್ಗೆ ಅತ್ತೆ ಮಾವ ಬಂದಿದ್ದಾರೆ. ಈ ಕಡೆ ಅತ್ತೆ ಕೇಶವ ಪ್ರಸಾದ್ ಅವರು, ಮಗಳೇ ನೀನು ನನ್ನ ಮಗಳಿಗಿಂತ ಹೆಚ್ಚು ಸೊಸೆಗಿಂತ ಹೆಚ್ಚು ಮಗಳು ಅಂತ ಅನ್ಕೊಂಡು ನಿನಗೆ ಅಪ್ಪನ ಸ್ಥಾನ ಕೊಟ್ಟೆ ನಾನು, ಆದರೆ ನಾನು ತಪ್ಪು ಮಾಡಿಬಿಟ್ಟೆ. ಎಂಥ ತಪ್ಪು ಮಾಡಿಬಿಟ್ಟೆ, ನನ್ನ ತಂಗಿ ವ್ಯಾಮೋಹಕ್ಕೆ ಸಿಕ್ಕಾಕೊಂಡು ನಿನ್ನ ಮೇಲೆ ಎಷ್ಟೆಲ್ಲ ಆಪಾದನೆ ಹಾಕಿ ರೇಗ್ಬಿಟ್ಟೆ, ದಯವಿಟ್ಟು ಮಗಳೇ ಕ್ಷಮಿಸ್ಬಿಡು, ನೀನೇ ನಮ್ಮ ಮನೆಗೆ ಬಂದಂಥ ಸೊಸೆ ಒಳ್ಳೆ ಸೊಸೆ ಅಂತ ಹೇಳಿ ನಿನಗೆ ಆ ಒಂದು ಡಾಬನ್ನು ಕೂಡ ಕೊಟ್ವಿ. ಅಷ್ಟು ನಿನ್ನ ಮೇಲೆ ಗೌರವ ಪ್ರೀತಿ ಇಟ್ಕೊಂಡಿದ್ವಿ ನಾನು ನನ್ನ ಹೆಂಡತಿ ಇಬ್ಬರು ಕೂಡ. ಆದರೆ ನಾನು ತಪ್ಪು ಹೆಜ್ಜೆ ಇಟ್ಬಿಟ್ಟೆ. ನೀನು ಎಂಥ ಹೆಣ್ಮಗಳು, ನನ್ನ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ಯಾ, ನಿನ್ನಂಥವಳ ಬಗ್ಗೆ ಅಂತ ಮಾತಾಡ್ಬಿಟ್ಟನ. ಈ ಮನೆಗೆ ಬಂದಾಗ ನನಗೆ ನಿನ್ನ ಕಂಡ್ರೆ ಆಗ್ತಾ ಇಲ್ಲ. ಆದರೆ ಆ ನಂತರ ನೀನು ಎಷ್ಟೆಲ್ಲ ಮಾಡಿದೆ, ಎಷ್ಟು ಒಳ್ಳೆ ಮಗಳು ಅಂತ ಗೊತ್ತಾಗ್ತಿದ್ದಾಗೆ ನಿನಗೆ ಮಗಳ ಸ್ಥಾನ ಕೊಟ್ಟೆ. ಆದರೆ ಇವತ್ತು ನಾನು ಎಷ್ಟೆಲ್ಲ ಟೀಕೆ ಮಾಡಿದೆ, ಆದರೂ ಕೂಡ ನೀನು ಎಂಥ ಕರುಣಾಮಯಿ ತಾಯಿ, ಎಷ್ಟೇ ಅಂದರೂ ಕೂಡ ಇಡೀ ಮನೆ ಚೆನ್ನಾಗಿರಬೇಕು ಅಂತ ಬಯಸಿ ಇಡೀ ಮನೆಗೆ ಹಗಲು ರಾತ್ರಿ ಶ್ರಮಿಸಿದ್ಯಾ. ಆದರೆ ನಿನ್ನಂಥವಳನ್ನ ಸೊಸೆಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ವಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡು ಮಗಳೇ ಅಂತ ಕೈ ಮುಗ್ದು ಕೇಳ್ಕೊತಾರೆ. ಮಾವ, ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಕಾಲಿಟ್ಕೋತಾಳೆ ಸುಮನ. ನಂತರ ಯಾಕೆ ಮಾಡ್ತಿದ್ಯಾ ಸುಮನ ಅಂದಾಗ ಅದು ಅವಳ ಆನಂದ ಬಾಷ್ಪ ಕಣೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಕೇಶವ ಪ್ರಸಾದ್. ನಂತರ ಈ ಕಡೆ ತೀರ್ಥ ಬಂದಿದ್ದೆ ಸುಮನ ಹತ್ರ ಒಂದು ಗುಟ್ಟನ್ನೇ ಹೇಳ್ತಾರೆ. ಅದನ್ನ ಕೇಳಿ ಅವಳಿಗೆ ಶಾಕ್ ಆಗುತ್ತೆ. ನಿಜನ ಅಂದಾಗ ಖಂಡಿತ ನಿಜ, ನಾನೇ ಸುಳ್ಳು ಹೇಳಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ. ನಂತರ ಕೇಶವ ಪ್ರಸಾದ್ ಅವರು ತುಂಬ ಖುಷಿಯಾಗಿದ್ದಾರೆ. ಇಲ್ಲಿ ಹೆಂಡತಿ ಜೊತೆ ಮಾತಾಡ್ತಾ ನನ್ನ ಮನೆ ಎಲ್ವೂ ಕೂಡ ಖುಷಿಯಾಗಿದೆ, ನನ್ನ ಸೊಸೆ ಎಂತ ಸೊಸೆ ಬಂದಿದ್ದಾಳೆ ಅಂತ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಕಾತ್ಯಾಯಿನಿ ಬರ್ತಾರೆ. ಬಂದಲ್ಲ ಸಂತೋಷನ ಹಾಳು ಮಾಡೋದಕ್ಕೆ ಅಂತ ಪದ್ಮವರು ಅನ್ಕೋತಿದ್ದಾರೆ. ಮತ್ತ್ಯಾಕೆ ಬಂದೆ, ನೆಮ್ಮದಿಯಾಗಿ ಮಾತಾಡೋಕ್ಕೂ ಬಿಡಲ್ವಾ ಅಂದಾಗ ನಿಮ್ಮ ನೆಮ್ಮದಿ ಹಾಳು ಮಾಡೋಕೆ ತಾನೇ ಈ ಮನೆಗೆ ಬಂದು ಸೇರ್ಕೊಂಡಿರೋದು, ಅಂದಮೇಲೆ ನಿಮ್ಮ ನೆಮ್ಮದಿ ಹಾಳು ಮಾಡಲೇಬೇಕಲ್ವಾ. ನಾನು ನನ್ನ ಆಸ್ತಿ ವಿಷಯ ಏನು ಮಾಡಿದೆ ಅಂತ ಕೇಳ್ತಿದ್ದಾರೆ. ನನ್ನ ಮಕ್ಳ ಜೊತೆ ಎಲ್ಲ ಮಾತಾಡಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ಕೊಂಡಿದ್ದೀನಿ ಅಂತ ಕೂಡ ಕೇಶವ ಪ್ರಸಾದ್ ಹೇಳ್ತಿದ್ದಾರೆ. ನೀನು ಏನು ಬರ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ, ಈ ಆಸ್ತಿ ನನಗೆ ಬೇಕೇ ಬೇಕು ಅಂದಾಗ ಇಲ್ಲ ಅಂದ್ರೆ ಏನು ಮಾಡ್ತೀಯಾ, ಎಲ್ಲರನ್ನೂ ಕೂಡ ಸಾಯಿಸ್ಬಿಡ್ತೀಯಾ ನೀನು ಅಂತ ಪದ್ಮವ್ರು ಕೇಳ್ತಿದ್ರೆ ಎಲ್ಲರನ್ನೂ ನಾನು ಸಾಯಿಸೋದಿಲ್ಲ, ಆದರೆ ಹೆಣ ಬಿದ್ದೇ ಬೀಳುತ್ತೆ, ಸತ್ಯ ಸಾಯ್ತಾರೆ, ಆದರೆ ಬೀಳೋದು ಬೇರೆಯವ್ರದ್ದಲ್ಲ, ನಂದೇ ಹೆಣ, ನಾನೇ ಸತ್ತೋಗ್ಬಿಡ್ತೀನಿ ನೀನು ಆಸ್ತಿ ಕೊಡಲಿಲ್ಲ ಅಂದರೆ ಅಂತ ಕಾತ್ಯಾಯಿನಿ ಹೇಳ್ತಿದ್ದಾಗೆ ಇಲ್ಲಿ ಕೇಶವ ಪ್ರಸಾದ್ ಶಾಕ್ ಆಗ್ತಿದ್ದಾರೆ. ತಂಗಿ ಮೇಲೆ ಪ್ರಾಣನೇ ಇಟ್ಕೊಂಡಿರೋ ಕೇಶವ ಪ್ರಸಾದ್ ತಂಗಿಗೆ ಆಸ್ತಿ ಕೊಡೋಕೆ ಹೋದ್ರೆ ಇಲ್ಲಿ ಸಾಧನಾ ಪ್ಲಾನ್ ವರ್ಕ್ ಆಗುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ.